ಗ್ರಾಮದಿಂದ ನಡ್ಕೊಂಡ್ ಬಂದು ಚಿರ್ತಳ್ಳಿ ಗೇಟಿಗೆ ಬಂದು ಬಸ್ ಹತ್ಕೊಂಡು ಹನುಮಾನ್ ಬಸ್, ಅಲ್ಲಿಂದ ಬರ್ಗೂರಿಗೆ ಬಂದು ಬರ್ಗೂರಲ್ಲಿ ಯಾರೋ ಬೈಕಲ್ಲಿ ಕಾಯ್ಕೊಂಡಿರೋರು, ಅಲ್ಲಿಂದ ಆರೆಗೊರೆಗೆ ಹೋಗೋರು, ಕರೆಕಟ್ಟಹಳ್ಳಿಗೆ ಹೋಗೋರು, ರಾಗ್ಲಹಳ್ಳಿಗೆ ಹೋಗೋರು, ಮತ್ತೆ ವಾಪಸ್ ಪಟ್ನಾಕಹಳ್ಳಿಗೆ ಬಂದು ಕೆಲವಾರು ಗ್ರಾಮಗಳಲ್ಲಿ ಸುತ್ತಾಡಿ ಅಲ್ಲಿ ಜನರ ಸಮಸ್ಯೆಗಳನ್ನ ಆಲಿಸಿ ಮತ್ತೆ ವಾಪಸ್ ಬಸ್ ಹತ್ಕೊಂಡು ವಾಪಸ್ ತಮ್ಮ ಸ್ವಗ್ರಾಮವನ್ನು ತಲುಪ್ತಾ ಇದ್ರು. ಅಂತ ಒಂದು ಸರಳ ವ್ಯಕ್ತಿತ್ವ, ಅಂತ ವ್ಯಕ್ತಿಯನ್ನು ನಾವು ಗುರುತಿಸ್ಲಿಕ್ಕೆ ನೋಡ್ಲಿಕ್ಕೆ ಅಸಾಧ್ಯ ಈ ಒಂದು ಕಾಲಘಟ್ಟದಲ್ಲಿ. ಅದರಿಂದ ಸರಳತೆ ಅಂತಕ್ಕಂಥದ್ದು ಇದ್ರೆ, ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಇದ್ರೆ, ಒಂದು ಬದ್ಧತೆ ಅಂತದ್ದು ಇದ್ರೆ, ಸಂಸ್ಕಾರ ಅಂತಕ್ಕಂಥದ್ದು ಇದ್ರೆ ನಿಜಕ್ಕೂ ಕೂಡ ನಾವು ಏನ್ ಬೇಕಾದ್ರೂ ಜಯಿಸ್ಬೋದು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, BS ಕರ್ಕಿ ಅವರು ಒಂದು ಪದ್ಯ ಒಂದು ಬರೆದಿದ್ದಾರೆ. ತಿಳಿ ನೀರಿನಲ್ಲಿ ತಾ ನೀಲನಾಗಿ ಅವು ಹೋದ ದೂರ ದೂರ, ಅವ ಬಿಟ್ಟು ಹೋದ ಬೆಳಕು ಮತ್ತೊಮ್ಮೆ ಏಕೆ ಬಾರ ಅಂತ ಹೇಳ್ಬಿಟ್ಟು. ಮೂಡ್ಲೇಗೌಡರು ಅವರು ಬದುಕಿ ಬಾಳಿದಂತ ಆದರ್ಶಗಳನ್ನು, ಉದ್ದೇಶಗಳನ್ನು ನಾವೆಲ್ಲರೂ ಕೂಡ ನಾವು ಮುಂದೆ ಪಾಲಿಸ್ಕೊಂಡು ಹೋಗ್ತಕ್ಕಂಥವ್ರು ಆಗ್ಬೇಕು ಅಂತಕ್ಕಂಥದ್ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣಕ್ಕಿಂತ ಹೆಚ್ಚಿನ ಒಂದು ಶಾಶ್ವತವಾದಂತಹ ಶಕ್ತಿ ಮತ್ತೊಂದಿಲ್ಲ. ನಾನು ಇದೇ ಒಂದು ವೇದಿಕೆಯಲ್ಲಿ ಮಾತನಾಡ್ತಾ ನಮ್ಮ ಸಿದ್ದರಬೆಟ್ಟದ ಸ್ವಾಮೀಜಿಯವರು ಇದೇ ರೀತಿಯ ಒಂದು ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆದಿತ್ತು. ಆ ರೀತಿ ಹೇಳಿದ ಆ ಒಂದು ಸಂದರ್ಭದಲ್ಲಿ ಹೇಳಿದ ಜ್ಞಾಪಕ ನನಗೆ. ಈ ಅಧಿಕಾರ, ನಾನು ಶಾಸಕನಾಗಿದ್ದೆ, ಅಧಿಕಾರ ಅಂತಕ್ಕಂಥದ್ದು ಬಹಳ ಕ್ಷಣಿಕ. ಅಧಿಕಾರದಿಂದ ಬರ್ತಕ್ಕಂಥ ವೈಭವೀಕರಣ ಶಕ್ತಿ ನಿಜಕ್ಕೂ ಕೂಡ ಬಹಳ ಕ್ಷಣಿಕ, ಶಾಶ್ವತ ಅಲ್ಲ. ಆದ್ರೆ ಶಿಕ್ಷಣದಿಂದ ಬರ್ತಕ್ಕಂಥ ಶಕ್ತಿ ಶಾಶ್ವತ, permanent. Strength and energy of education is permanent, whereas strength and glory of power is not permanent. ಅದು ಬಹಳ ಕ್ಷಣಿಕ. ಅದರಿಂದ ನಾ ಇವತ್ತು ಕೂಡ ನನ್ನ ಮಾಜಿ ಶಾಸಕ ಅಂತ ಕರೀತಾರೆ, ಆದ್ರೆ ಮಾಜಿ ವೈದ್ಯ ಅಂತ ಹೇಳ್ಬಿಟ್ಟು ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ that's the power of education. ಈ ಒಂದು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮಲ್ಲಿ ವಿದ್ಯಾರ್ಥಿಗಳು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಒಂದು ಆಂತರಿಕ ಸಾಮರ್ಥ್ಯ ಅಂತಕ್ಕಂಥದ್ದು ಇರುತ್ತೆ. ಆ ಆಂತರಿಕ ಸಾಮರ್ಥ್ಯವನ್ನು ನಾವು ಅರಿತು ನಾವು ಹೊರಗೆ ಬಂದು ಒಂದು ಧ್ಯೇಯೋದ್ದೇಶಗಳಿಂದ ಒಂದು ಶ್ರಮ, ಪರಿಶ್ರಮ, ಒಂದು ಎತ್ತರವಾದ ಗುರಿಯನ್ನು ನಾವು ಇಟ್ಕೊಂಡು ಹೋದಾಗ ಮಾತ್ರ ನಾವು ಯಶಸ್ಸನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಆರಾಮ ವಲಯದಲ್ಲಿ ಸಾಕು ನನಗೆ 84% ಬಂದಿದೆ, 85% ಬಂದಿದೆ, ಸಾಕು ನನ್ಗೆ ಇಷ್ಟೇ ಸಾಕು ಅಂತಕ್ಕಂಥದ್ದು ಒಂದು ಆರಾಮ ವಲಯದಲ್ಲಿ ನಾವು ಇದ್ದು ಬಿಟ್ರೆ ನಿಜಕ್ಕೂ ಕೂಡ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಶಿಕ್ಷಕರು ಆ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಶ್ರಮವನ್ನು ವಹಿಸಿ ತಮ್ಮ ಗುರಿ ಇದು, ಈ ಗುರಿ ತಾವು ತಲುಪಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನವನ್ನು ಅಷ್ಟೇ ನೀಡಬಲ್ಲರು. ಅವರ ಒಂದು ಮಾರ್ಗದರ್ಶನದಲ್ಲಿ ತಮ್ಮ ಶ್ರಮ ಪರಿಶ್ರಮ ಇದ್ದೇ ಮಾತ್ರನ ಒಳ್ಳೆ ಅಂಕಗಳನ್ನು ಗಳಿಸಿ, ತಾವೆಲ್ಲರೂ ಕೂಡ SLC ಮಕ್ಕಳಿದ್ದೀರಿ, ಮುಂದೆ PUC ಬರ್ತೀರಿ. PUC ಅಂತಕ್ಕಂಥದ್ದು ಒಂದು ಸೂಕ್ಷ್ಮವಾದ ಒಂದು ತಿರುವಿನ ಘಟ್ಟ, ಒಂದು ಕ್ರೂಷಿಯಲ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಹೇಗೆ ಹೇಳ್ತೀವಿ.
ಸೂಕ್ಷ್ಮವಾದ ತಿರುವಿನ ಘಟ್ಟ PUC. ಆ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಪರಿಶ್ರಮ, ಒಂದು ಧ್ಯೇಯ, ಒಂದು ಉದ್ದೇಶದಿಂದ ನಿಜಕ್ಕೂ ಕೂಡ ಒಂದು ಕಠಿಣವಾದಂತ ಒಂದು ಶ್ರಮ ಹಾಕಿದ್ರೆ ಒಳ್ಳೆ ಅಂಕಗಳನ್ನ ಗಳಿಸಿ ತಾವು ಏನಾದ್ರೂ ಆಗಿ, ವೈದ್ಯರಾಗ್ಲಿ, ವಕೀಲರಾಗ್ಲಿ, ಇಂಜಿನಿಯರ್ ಆಗ್ಲಿ, ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಆಗ್ಲಿ, ಅಥವಾ ಅರ್ಥಶಾಸ್ತ್ರಜ್ಞರಾಗ್ಲಿ, ಏನಾದ್ರೂ ಆಗ್ಲಿ, ಒಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಾವು ಗಳಿಸಿದಂತ ವಿದ್ಯೆಯಲ್ಲಿ ನಮ್ಮ ಎಸ್ ಆರ್ ಗೌಡರು ಮಾತನಾಡ್ತಾ ಹೇಳಿದ್ರು, ಈ ಕಾಲದಲ್ಲಿ ಬಹಳ ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ತೀಕ್ಷ್ಣವಾಗಿ ನಾವೆಲ್ಲರೂ ಕೂಡ ನೋಡಿದಾಗ ಬಹಳ ಕಡಿಮೆ ಆಗ್ತಾ ಹೋಗ್ತಾ ಇದೆ. ವಿದ್ಯಾಭ್ಯಾಸದ ಜೊತೆಯಲ್ಲಿ, ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ, ಸಂಸ್ಕೃತಿ ಇವೆಲ್ಲವನ್ನು ಕೂಡ ಕ್ರೋಢೀಕರಿಸ್ಕೊಂಡು ಜೋಡಿಸ್ಕೊಂಡು ನಾವು ಹೋದ್ರೆ ಮಾತ್ರನ ವಿದ್ಯೆಯ ಜೊತೆ ನಾವು ಗಳಿಸಿದಂತ ಶಿಕ್ಷಣದ ಜೊತೆಯಲ್ಲಿ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಭವಿಷ್ಯ ನೀಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ಆದ್ರಿಂದ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ PUC ಆದ್ಮೇಲೆ ಡಾಕ್ಟರ್ ರಾಮಕೃಷ್ಣ ಅವರು ಇಲ್ಲೇ ಇದ್ದಾರೆ, ವೈದ್ಯರು. ನಾನು ವೈದ್ಯ ವೃತ್ತಿಯಿಂದ ಬಂದಿರತಕ್ಕಂಥನು, ಅವರು ವೈದ್ಯರು. PUC ಆದ್ಮೇಲೆ ತಾವೇನು ಉನ್ನತ ಶಿಕ್ಷಣಕ್ಕೆ ಹೋಗ್ತೀರಾ, PUC ವರ್ಗೂ ಎಲ್ಲರೂ ಕೇಳ್ತಾರೆ, ಎಷ್ಟು ಅಂಕಗಳನ್ನು ಗಳಿಸಿದ್ರಿ, ನೀಟ್ ನಲ್ಲಿ ಎಷ್ಟು ಬಂತು, PUC ನಲ್ಲಿ ಎಷ್ಟು ಬಂತು ಅಂತ ಹೇಳ್ಬಿಟ್ಟು. ಆದ್ರೆ MBBS engineering ಸೇರ್ಕೊಂಡ್ಮೇಲೆ ಯಾರು ಕೂಡ ತಮ್ಗೆ ಎಷ್ಟು ಅಂಕ ಬಂತು, ಎಷ್ಟು ಇದರಿಂದ ಫಸ್ಟ್ ಕ್ಲಾಸ್ ಅಲ್ಲಿ ತಾವು ಪಾಸ್ ಆಗಿದ್ದೀರಾ ಅಥವಾ ಸೆಕೆಂಡ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಯಾರು ಕೇಳೋದಿಲ್ಲ. ಆ ಒಂದು ಸಂದರ್ಭಗಳೇನೆ ಬೇರೆ. ಈ ಒಂದು ಡಿಗ್ರಿ ಆದ್ಮೇಲೆ ತಮ್ಗೆ ಬೇಕಾಗಿರ್ತಕ್ಕಂಥದ್ದು ಬುದ್ಧಿವಂತಿಕೆದ ಜೊತೆಯಲ್ಲಿ ಒಂದು ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಬೇಕು. ಸಾಮಾನ್ಯ ಜ್ಞಾನ ಅಂತ ಒಂದು ಅಂತದೊಂದು ಇದ್ರೆ ನಿಜಕ್ಕೂ ಕೂಡ ತಾವ್ ಏನ್ ಬೇಕಾದ್ರೂ ಜಯಿಸ್ಬೋದು. ಅದರಿಂದ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನು ತಾವು ಬೆಳೆಸ್ಕೊಳ್ಳಿ. ಹಿಂದಿನ ನಮ್ಮ ಪೂರ್ವಜರು ಮಹಾತ್ಮ ಗಾಂಧೀಜಿ ತತ್ವಗಳು ನಿಜಕ್ಕೂ ಕೂಡ ಎಲ್ಲೋ ಕಣ್ಮರೆ ಆಗ್ತಾ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಒಂದು ಭಾವನೆ. ಎಲ್ಲರೂ ಮರ್ತು ಹೋಗ್ತಾ ಇದ್ದಾರೆ. ಫಾದರ್ ಆಫ್ the nation ಯಾರು ಅಂತ ಹೇಳಿದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹೆಸರು ಹೇಳ್ತಾರೆ. ಈಗ ಆ ಒಂದು ಕಾಲಘಟ್ಟದಲ್ಲಿ ಇದೀವಿ ನಾವೆಲ್ಲರೂ ಕೂಡ.